ರೈತ ಬಾಂಧವರೇ, ರೈತನಿಗೆ ಅದೃಷ್ಟ ಬರೋದು ಯಾವಾಗ ಹೇಳಿ? ರೈತನ ತೋಟದಲ್ಲಿ ಬೆಳೆಗಳು ಲಕಲಕ ಅಂತ ಹೊಳೆಯುವಂತ ಸಂದರ್ಭದಲ್ಲಿ. ಆದ್ರೆ ಏನ್ ಮಾಡ್ತೀರಾ, ಇವತ್ತಿನ ದಿನಮಾನಗಳಲ್ಲಿ ಬೆಳೆಗಳಿಗೆ ಹಲವು ರೀತಿಯಾದಂತಹ ಕೀಟಾಣುಗಳು ಅಪ್ಪಳಿಸ್ತಾ ಇರೋ ಕಾರಣಕ್ಕಾಗಿ ಬೆಳೆಗಳು ಅರ್ಧದಲ್ಲೇ ಸೊರಗಿ ಹೋಗ್ತಾ ಇವೆ. ಹೀಗಾಗಿ ಇಳುವರಿ ಸಿಗದೆ ರೈತ ಪರದಾಡೋ ಪರಿಸ್ಥಿತಿ ಎದುರಾಗ್ತಿದೆ. ಸೊ ಹೀಗಾಗಿ ಆ ಕೀಟಾಣುಗಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಮಾರ್ಕೆಟ್ನಲ್ಲಿ ಸಿಗುವಂತ ವಿವಿಧ ರೀತಿಯ ಸ್ಪ್ರೇಗಳನ್ನ, ಕೆಮಿಕಲ್ ಸ್ಪ್ರೇಗಳನ್ನ ತಂದು ತಂದು ರೈತರು ಸ್ಪ್ರೇ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೀಟಗಳು ಹೋಗ್ತಾನೆ ಇಲ್ಲ. ಸೊ ಹಾಗಾದ್ರೆ ನಾವಿವತ್ತು ಜೈವಿಕವಾಗಿ ಯಾವ ರೀತಿಯಾಗಿ ನೈಸರ್ಗಿಕವಾಗಿ ನಾವು ಕೀಟಗಳನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಬರಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತ ಬಾಂಧವರೇ, ನಿಮ್ಮ ಬೆಳೆಗಳಿಗೆ ಅಂಟುಕೊಂಡಿರುವಂತಹ ಕೀಟಗಳಿಗೆ ಪಾಠ ಹೇಳಬೇಕು ಅಂತ ಹೇಳಿ ಮಾರ್ಕೆಟ್ನಲ್ಲಿ ಸಿಗುವಂತಹ ವಿವಿಧ ರೀತಿಯ ಕೆಮಿಕಲ್ ಸ್ಪ್ರೇಗಳನ್ನ ತಂದು ತಂದು ಸ್ಪ್ರೇ ಮಾಡ್ತೀರಾ. ಆದ್ರೆ ಸ್ಪ್ರೇಗಳನ್ನ ಕೊಟ್ಟರೂ ಸಹಿತ ಆ ಕೀಟಗಳು ನಿಮ್ಮ ತೋಟವನ್ನ ಬಿಟ್ಟು ಹೋಗ್ತಾ ಇಲ್ಲ, ಇನ್ನಷ್ಟು ಮನೆ ಮಾಡ್ತಾ ಇದೆ. ಕಾರಣ ಏನು? ಹೀಗೆ ನೀವು ಕೆಮಿಕಲ್ ಸ್ಪ್ರೇಗಳನ್ನ ತಂದು ತಂದು ಸ್ಪ್ರೇ ಮಾಡ್ತಾ ಇದ್ರೆ ನಿಮ್ಮ ಬೆಳೆ ಸುಟ್ಟು ಹೋಗುತ್ತೆ ವಿನಃ ಆ ಕೀಟಗಳು ಬಿಟ್ಟು ಹೋಗುದಿಲ್ಲ. ಹಾಗಾದ್ರೆ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಕೀಟಗಳಿಗೆ ಬುದ್ಧಿ ಹೇಳೋದಾದ್ರೂ ಹೇಗೆ? ನಮ್ಮ ಪೂರ್ವಿಕರು ಜೀರುಂಡೆ ಹುಳುಗಳ ಮೂಲಕ ಈ ಕೀಟಗಳನ್ನ ನಿಯಂತ್ರಣ ಮಾಡ್ತಿದ್ರು. ಆದ್ರೆ ಇವತ್ತು ಅದೇ ಜೀರುಂಡೆ ಹುಳುಗಳನ್ನ ಹುಡುಕ್ಬೇಕು ಅಂತಂದ್ರೆ ಸಾಧ್ಯ ಆಗ್ತಿಲ್ಲ. ಯಾಕೆ ಅಂತಂದ್ರೆ ನಾವು ಕೊಡ್ತಾ ಇರುವಂತಹ ಕೆಮಿಕಲ್ ಸ್ಪ್ರೇಗಳಿಂದ. ಸೊ ಹಾಗಾದ್ರೆ ಈ ಜೀರುಂಡೆ ಹುಳಗಳ ಮಹತ್ವ ಏನು? ಇವತ್ತು ಯಾಕೆ ನಮ್ಮ ತೋಟದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ? ಇವುಗಳು ಮತ್ತೆ ಬರಬೇಕು ಅಂತಂದ್ರೆ ನಾವು ಏನೆಲ್ಲ ಉಪಾಯವನ್ನ ಮಾಡಬೇಕು? ಅದರ ಉಪಯೋಗವನ್ನ ಪಡೆದುಕೊಳ್ಳೋದಾದ್ರೂ ಹೇಗೆ? ಎಲ್ಲಿ ಸಿಗುತ್ತೆ ಜೀರುಂಡೆ ಹುಳ? ಸೊ ಈ ಜೀರುಂಡೆ ಹುಳ ನಿಜಕ್ಕೂ ನಮ್ಮ ಕೀಟಗಳನ್ನ ತಿಂದು ಮುಕ್ಕಿ ತೋಟವನ್ನೆಲ್ಲ ಈ ಕೀಟಗಳಿಂದ ಮುಕ್ತಿ ಕೊಡುತ್ತಾ? ಹೌದು ರೈತ ಬಾಂಧವರೇ, ಜೀರುಂಡೆ ಹುಳ ಇದನ್ನ ಇಂಗ್ಲಿಷ್ನಲ್ಲಿ ಲೇಡಿ ಬಗ್ ಅಂತಾರೆ ಅಥವಾ ಲೇಡಿ ಬರ್ಡ್ beetle ಅಂತ ಕರೀತಾರೆ. ಇನ್ನೊಂದು ಜೀರುಂಡೆ ಹುಳುಗಳು ಅಂತಾರೆ. ನೈಸರ್ಗಿಕ ಕೀಟ ನಿಯಂತ್ರಕ ಅಂತನೂ ಕೂಡ ಇದನ್ನ ಕರೀತಾರೆ. ಹಲವು ರೀತಿಯ ಹೆಸರಿನಲ್ಲಿ ಇದನ್ನ ಕರೀತಾರೆ. ಜೀರುಂಡೆ ಹುಳುಗಳಿಗೆ ಇನ್ನೊಂದು ಹೆಸರು ಕೂಡ ಇದೆ, ರೈತನ ಅದೃಷ್ಟಶಾಲಿ ಹುಳ ಅಂತನೂ ಅಂತಾರೆ. ಯಾಕೆ ಅಂತಂದ್ರೆ ಯಾವ ತೋಟದಲ್ಲಿ ಈ ಜೀರುಂಡೆ ಹುಳುಗಳು ಕಾಣಿಸ್ಕೊಳ್ತಿರ್ತಾವಲ್ಲ ಆ ರೈತನ ಅದೃಷ್ಟ ಚೆನ್ನಾಗಿದೆ ಅಂತ ಕರೀತಾರೆ. ಯಾಕೆ ಅಂತ ಕೇಳಿದ್ರೆ ನೋಡಿ, ಆ ರೈತ ತನ್ನ ತೋಟಕ್ಕೆ ಸಾವಯವ ಕೃಷಿಯನ್ನ ಅಳವಡಿಸ್ಕೊಂಡಿದ್ದಾನೆ. ಯಾವುದೇ ರೀತಿಯಾದಂತಹ ಕೆಮಿಕಲ್ಗಳನ್ನ ತಂದು ತಂದು ತನ್ನ ತೋಟಕ್ಕೆ ಸುರಿದಿಲ್ಲ. ಮತ್ತೆ ಒಂದು ಉತ್ತಮವಾದಂತಹ ವೈಜ್ಞಾನಿಕವಾಗಿ ಆತ ಕೃಷಿ ಮಾಡ್ತಾ ಇದ್ದಾನೆ. ಆತನ ತೋಟದಲ್ಲಿ ಯಾವುದೇ ರೀತಿಯಾದಂತಹ ಕೀಟಗಳ ಹಾವಳಿ ಇಲ್ಲ, ರೋಗಗಳ ಹಾವಳಿ ಇಲ್ಲ ಅನ್ನೋದನ್ನ ಈ ಅದೃಷ್ಟಶಾಲಿ ಹುಳ ಜೀರುಂಡೆ ಹುಳ ಸೂಚಿಸುತ್ತೆ. ಸೊ ಹಾಗಾದ್ರೆ ನೀವು ಕೂಡ ಅದೃಷ್ಟಶಾಲಿ ರೈತ ಆಗ್ಬೇಕು ಅಂತಂದ್ರೆ ವಿಡಿಯೋದಲ್ಲಿ ಮಾಹಿತಿಯನ್ನ ನೋಡ್ತಾ ಹೋಗಿ. ವೀಕ್ಷಕರೇ, ಈ ಜೀರುಂಡೆ ಹುಳದ ಕೆಲಸ ಏನು ಅನ್ನೋದನ್ನ ನೋಡಿದ್ರೆ ನೋಡಿ, ಈಗ ನಿಮ್ಮ ಬೆಳೆ ಇರುತ್ತೆ, ಯಾವುದೋ ಒಂದು ಟೊಮೆಟೊ ಅನ್ಕೊಳ್ಳಿ, ಮೆಣಸಿನಕಾಯಿ ಅನ್ಕೊಳ್ಳಿ, ಅಥವಾ ಇನ್ಯಾವುದೋ ಒಂದು ಬೆಳೆ ಅನ್ಕೊಳ್ಳಿ, ಇದೇ ಪರ್ಟಿಕ್ಯುಲರ್ ಬೆಳೆ ಅಂತ ಇಲ್ಲ, ಯಾವುದೇ ರೀತಿಯಾದಂಥ ಬೆಳೆನೇ ಆಗಿರಲಿ, ಆ ಬೆಳೆಗಳಿಗೆ ಅಂಟಿಕೊಂಡಿರುವಂತಹ ನುಸಿಗಳೇ ಆಗಿರಲಿ, ಹೇನುಗಳೇ ಆಗಿರಲಿ, ಅದೆಂಥದ್ದೇ ಕೀಟ ಆಗಿರಲಿ, ಅದೆಲ್ಲವನ್ನು ಕೂಡ ಇದು ತಿಂದು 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 ಮುಕ್ಕಿ ನಿಮ್ಮ ತೋಟಕ್ಕೆ ಆವರಿಸಿಕೊಂಡಿರುವಂಥ ಕೀಟಗಳಿಗೆ ಮುಕ್ತಿ ಕೊಡುತ್ತೆ. ಅವುಗಳು ಇನ್ನೊಮ್ಮೆ ಈ ನಿಮ್ಮ ತೋಟದತ್ತು ಕೂಡ ತಲೆ ಹಾಕದಂಗೆ ನೋಡ್ಕೊಳ್ಳುತ್ತೆ ಈ ಜೀರುಂಡೆ ಹುಳುಗಳು. ದಿನಕ್ಕೆ 75ರಿಂದ 100 ಕೀಟಗಳನ್ನ ತಿನ್ನುವ ಶಕ್ತಿ ಈ ಜೀರುಂಡೆ ಹುಳುಗಳಿಗಿರುತ್ತೆ. ಸೊ ಹಾಗಾದ್ರೆ ನಾವು ಯಾಕೆ ಈ ಕೆಮಿಕಲ್ಗಳ ಸ್ಪ್ರೇಗಳನ್ನ ತಂದು ತಂದು ಸುರಿದು ಸುರಿದು ಈ ಜೀರುಂಡೆ ಹುಳುಗಳನ್ನ ಓಡಿಸ್ತಾ ಇದ್ದೀವಿ ಅಂತ ಕೇಳಿದ್ರ ನೋಡಿ, ಇವತ್ತು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಈ ಜೀರುಂಡೆ ಹುಳುಗಳು ನಮ್ಮ ತೋಟದಲ್ಲಿ ಯಾಕೆ ಕಾಣಿಸ್ಕೊಳ್ತಿಲ್ಲ ಅಂತಂದ್ರೆ ಅತಿಯಾಗಿ ರಾಸಾಯನಿಕ ಸ್ಪ್ರೇಗಳನ್ನ ಕೊಡ್ತಾ ಇದ್ದೀವಿ. ನೋಡಿ, ದೇವರು ದೈವದತ್ತವಾಗಿ ಕೀಟನಾಶಕವನ್ನ ನಮ್ಮ ಜೊತೆಗೇನೆ ಕಳಿಸ್ಕೊಟ್ಟಿದ್ದಾನೆ. ನೋಡಿ, ಪ್ರಕೃತಿಯಲ್ಲಿ ಎಲ್ಲವೂ ಕೂಡ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತು ನಾವು ಆಹಾರವನ್ನ ಬೆಳೀತಾ ಇದ್ದೀವಿ, ನಾವು ಉತ್ತಮವಾದಂಥ ಇಳುವರಿಯನ್ನ ತೆಗೆದುಕೊಳ್ಳಿಕ್ಕೆ ದೇವರು ಸಹಕಾರಿಯಾಗ್ಲಿ ಅಂತ ಹೇಳಿ ಈ ಜೀರುಂಡೆ ಹುಳವನ್ನು ಕೂಡ ನಮ್ಮ ಜೊತೆಗೆ ಕಳಿಸಿದ್ದಾನೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿಯಾಗಿದೆ. ಆದರೆ ನಮ್ಮ ಜನ ತಾಂತ್ರಿಕತೆ ಹೆಚ್ಚಾದಂತೆ ಈ ಕೆಮಿಕಲ್ ಸ್ಪ್ರೇಗಳನ್ನು ತಂದು ತಂದು ಈ ಅದೃಷ್ಟಶಾಲಿ ಹುಳ ಜೀರುಂಡೆ ಹುಳುಗಳಿಗೆ ಗೇಟ್ ಪಾಸ್ ಕೊಡ್ತಿದ್ದಾರೆ ವಿನಃ ಈ ಥ್ರಿಪ್ಸ್ ಮೈಟ್ಸ್ಗಳಿಗೆ ಗೇಟ್ ಪಾಸ್ ಕೊಡೋಕೆ ಇವ್ರ ಕಡೆ ಇನ್ನೂ ಕೂಡ ಸಾಧ್ಯ ಆಗ್ತಿಲ್ಲ. ಎಸ್ ನೋಡಿ, ಎಲ್ಲಿ ಕೆಮಿಕಲ್ ವಾಸನೆಗಳಿರುತ್ತಲ್ಲ ಅಲ್ಲಿ ಈ ಜೀರುಂಡೆ ಹುಳುಗಳು ಕಾಣಿಸ್ಕೊಳ್ಳೋದಿಲ್ಲ. ನೋಡಿ, ಇದನ್ನ ನೈಸರ್ಗಿಕ ಕೀಟನಾಶಕ ಅಂತಾರೆ. ಇದೇನಾದ್ರೂ ತೋಟದಲ್ಲಿದ್ರೆ ಆ ತೋಟದಲ್ಲಿ ಥ್ರಿಪ್ಸ್ ಮೈಟ್ಸ್ಗಳ ಹಾವಳಿ ಇರೋದೇ ಇಲ್ಲ. ಈ ಜೀರುಂಡೆ ಹುಳುಗಳು ನಿಮ್ಮ ತೋಟಕ್ಕೆ ಬರಬೇಕು ಅಂತಂದ್ರೆ ನೀವು ಸಾವಯವ ಕೃಷಿಗೆ ಸಜ್ಜಾಗಬೇಕಾಗತ್ತೆ. ಈಗ ನಮ್ಮ ತೋಟ ಕೆಮಿಕಲ್ ಮಯ ಆಗ್ಬಿಟ್ಟಿದೆ. ಅತಿಯಾಗಿ ರಾಸಾಯನಿಕ ಸ್ಪ್ರೇಗಳನ್ನ ಕೊಟ್ಟು ಕೊಟ್ಟು ನಾವು ನಮ್ಮ ಬೆಳೆಗಳನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮತ್ತೆ ಈ ಸ್ಪ್ರೇಗಳ ಮೂಲಕ ಬೆಳೆಗಳ ರೋಗ ನಿರೋಧಕ ಶಕ್ತಿನೂ ಕೂಡ ಕುಂದಿಸ್ಬಿಟ್ಟಿದ್ದೀವಿ. ಈಗ ನಾವು ಸ್ಪ್ರೇಗಳನ್ನ ಎಷ್ಟೇ ಕೊಡ್ತಾ ಹೋದ್ರೂ ಸಹಿತ ಈ ಕೀಟಗಳು ನಾವು ಕೊಟ್ಟಂತಹ ಸ್ಪ್ರೇಗಳಿಗೆ ಅಡ್ಜಸ್ಟ್ ಆಗ್ತಾ ಇದ್ದವು. ತನ್ನ ರೋಗ ನಿರೋಧಕ ಶಕ್ತಿನ ಆ ನೀವು ಕೊಟ್ಟಂತಹ ಆ ಒಂದು ಸ್ಪ್ರೇಗಳಿಗೆ ಅದರ ತಕ್ಕಂತೆ ಅದು ತನ್ನ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದೆ. ಸೊ ಅಂದ್ರೆ ಅದು ನೀವು ಎಷ್ಟೇ ಕೆಮಿಕಲ್ಗಳನ್ನ ಕೊಟ್ಟರು ಸಹಿತ ಆ ಜಾಗದಲ್ಲಿ ಸರ್ವೈವ್ ಆಗ್ಲಿಕ್ಕೆ ತಾನು ಇನ್ನಷ್ಟು ಶಕ್ತಿನ ಪಡೆದುಕೊಳ್ತಾನೆ ಇದೆ. ಹಾಗಾಗಿ ನಿಮ್ಮ ತೋಟನ ಬಿಟ್ಟು ಹೋಗ್ತಾ ಇಲ್ಲ ಈ ಕೆಟ್ಟ ಕೀಟಾಣುಗಳು. ಸೊ ಅವು ಹೋಗಬೇಕು ಅಂತಂದ್ರೆ ಅವುಗಳನ್ನ ಬುಡ ಸಮೇತನೇ ಕಿತ್ತೊಗಿಬೇಕು. ಹೇಗೆ ಅಂತಂದ್ರೆ ಈ ಜೀರುಂಡೆ ಹುಳುಗಳೇ ನಿಮ್ಮ ತೋಟಕ್ಕೆ ಬರಬೇಕು. ಈಗ ನಾವು ತೋಟನ ಕೆಮಿಕಲ್ ಮಯ ಮಾಡಿಬಿಟ್ಟಿದ್ದೇವೆ. ಎಲ್ಲಿ ಸಿಗುತ್ತೆ, ಎಲ್ಲಿ ಹೋಗಿ ತಗೊಂಡ್ ಬರೋಣ, ಇವು ಎಲ್ಲಿ ಹೋಗಿ ಕೂತ್ಕೊಂಡಿದಾವ ಅಂತ ನಮ್ಗೆ ಹೆಂಗೆ ಗೊತ್ತಾಗಬೇಕು ಅಂತಂತಂದ್ರೆ ನೋಡಿ, ನಿಮ್ಮ ಹತ್ತಿರದ ರೈತ ಕೇಂದ್ರಗಳಿಗೆ ಭೇಟಿ ಕೊಡಿ ಅಥವಾ ಯೂನಿವರ್ಸಿಟಿಗಳಿಗೆ ಭೇಟಿ ಕೊಡಿ. ಅಲ್ಲಿ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಎಲ್ಲಿ ಸಿಗುತ್ತೆ ಅನ್ನೋ ಕಾಂಟ್ಯಾಕ್ಟ್ ನಂಬರು ಕೂಡ ಕೊಡ್ತಾರೆ. ಒಂದ್ ವೇಳೆ ಅವರಲ್ಲಿದ್ರೆ ಅದ್ರ ಬಗ್ಗೆ ಮಾಹಿತಿನೂ ಕೊಟ್ಟು ನಿಮಗೆ ಈ ಜೀರುಂಡೆ ಹುಳುಗಳನ್ನ ನಿಮ್ ಕೈ ಕೊಡ್ತಾರೆ. ಅವುಗಳನ್ನ ತಂದು ನಿಮ್ಮ ಬೆಳೆಗಳ ಮೇಲೆ ಬಿಟ್ಟು ನಿಮ್ಮ ತೋಟಕ್ಕೆ ಅಂಟುಕೊಂಡಿರುವಂತಹ ಕೀಟಗಳಿಗೆ ನೀವು ವಿದಾಯ ಹೇಳ್ಬೋದು. ರೈತ ಬಾಂಧವರೇ, ಈ ಜೀರುಂಡೆ ಹುಳುಗಳು ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಕೇಳಿ. ನೋಡಿ, ಇವು ನೋಡ್ಲಿಕ್ಕೆ ಅರ್ಧ ಗೋಳಾಕಾರದ ಆಕಾರದಲ್ಲಿರ್ತಾವು. ಸಾಮಾನ್ಯವಾಗಿ 8ರಿಂದ 10 ಮಿಲಿಮೀಟರ್ನಲ್ಲಿ ಇರ್ತವು. ಅಂದ್ರೆ 0.3ರಿಂದ ಅಥವಾ 0.4 ಇಂಚು ಉದ್ದ ಇರ್ತವು. ಅವು ಚಿಕ್ಕ ಕಾಲುಗಳನ್ನು ಹೊಂದಿರ್ತವು. ಅಂದರೆ ಈ ಜೀರುಂಡೆ ಹುಳುಗಳ ಕಾಲು ಚಿಕ್ಕ ಚಿಕ್ಕ ಪುಟಾಣಿ ಕಾಲುಗಳಿರ್ತಾವು. ಸಾಮಾನ್ಯವಾಗಿ ಕಪ್ಪು, ಹಳದಿ ಅಥವಾ ಕೆಂಪು ಬಣ್ಣದ ಗುರುತುಗಳೊಂದಿಗೆ ತುಂಬ ಅಟ್ರಾಕ್ಟಿವ್ ಆಗಿ ಪ್ರಕಾಶಮಾನವಾಗಿ ಹೊಳಿತಾ ಇರ್ತವು. ತುಂಬ ಚೆನ್ನಾಗಿ ಒಂದು ಒಳ್ಳೆ ಬಣ್ಣವನ್ನು ಹೊಂದಿರುತ್ತೆ. ರೆಕ್ಕೆ ಹೊದಿಕೆಗಳ ಬಣ್ಣ ಮತ್ತು ಚುಕ್ಕೆಗಳ ಸಂಖ್ಯೆಯಲ್ಲಿ ಇದು ಯಾವ ಜಾತಿಯ ಜೀರುಂಡೆ ಅಂತಲೂ ಕೂಡ ನಾವು ಗುರುತಿಸ್ಬೋದು. ಜೀರುಂಡೆಯಲ್ಲೂ ಕೂಡ ಹಲವು ರೀತಿಯಾದಂಥ ಜಾತಿಗಳಿದಾವು. ಸೊ ನಿಮಗೆ ಜೀರುಂಡೆ ಹುಳ ಸಿಕ್ಕರೆ ಸಾಕು, ಅದು ಯಾವುದೇ ಜಾತಿಯಾಗಿರಲಿ, ಅದರಲ್ಲಿ ನಿಮಗೆ ಜೀರುಂಡೆ ಹುಳ ಸಿಕ್ಕರೆ ಸಾಕು, ನೀವು ನಿಮ್ಮ ತೋಟದಲ್ಲಿ ತಂದು ಬಿಟ್ಟಾಗ ಆಗ ತನ್ನ ಕೆಲಸವನ್ನ ಜೀರುಂಡೆ ಶುರು ಮಾಡತ್ತೆ, ನಿಮ್ಮ ತೋಟ ಕ್ಲೀನ್ ಆಗ್ಬಿಡುತ್ತೆ. ರೈತ ಬಾಂಧವರೇ, ಈ ಜೀರುಂಡೆ ಹುಳುಗಳನ್ನ ಯಾವ ಸಮಯದಲ್ಲಿ ನಮ್ಮ ತೋಟದಲ್ಲಿ ಬಿಡಬೇಕಾಗತ್ತೆ, ಇವುಗಳ ಸಂತತಿ ಯಾವಾಗ ಹೆಚ್ಚಿಗೆ ಆಗುತ್ತೆ ಅಂತ ಕೇಳಿದ್ರೆ ನೋಡಿ, ನೀವು ಈ ಜೀರುಂಡೆ ಹುಳುಗಳಿಂದಲೇ ನೀವು ಕೀಟಗಳಿಗೆ ಬುದ್ಧಿ ಹೇಳಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರೆ ನೀವು ಒಂದು 10ರಿಂದ 15 ದಿನಗಳ ಕಾಲ ನಿಮ್ಮ ತೋಟಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಸ್ಪ್ರೇಗಳೇ ಆಗಿರಲಿ, ಔಷಧಿಗಳನ್ನು ಕೊಡಲಿಕ್ಕೆ ಹೋಗ್ಬಿಡಿ. ಯಾಕಂತಂದ್ರೆ ತೋಟದಲ್ಲಿ ವಿಷದ ವಾಸನೆ ಇದ್ದಾಗ ಈ ಕೀಟಗಳು ಹೆಚ್ಚಿನದಾಗಿ ಜೀವಿಸೋದಿಲ್ಲ ಮತ್ತೆ ಸಂತಾನೋತ್ಪತ್ತಿ ಕ್ರಿಯೆಯನ್ನು ಕೂಡ ಮಾಡೋದಿಲ್ಲ. ಆಗೇನಾಗುತ್ತೆ, ನೀವು ತಂದು ಜೀರುಂಡೆ ಹುಳುಗಳನ್ನು ಬಿಟ್ಟರೂ ಸಹಿತ ವೇಸ್ಟ್ ಆಗೋಗ್ಬಿಡುತ್ತೆ. ಥ್ರಿಪ್ಸ್ ಮೈಟ್ಸ್ ಹೋಗೋದಿರ್ಲಿ, ಇವುಗಳು ಸತ್ತು ಹೋಗ್ಬಿಡುತ್ತೆ. ಹಾಗಾಗಿ ಜೀರುಂಡೆ ಹುಳುಗಳನ್ನ ತಂದು ಬಿಡೋಕ್ಕಿಂತ ಪೂರ್ವದಲ್ಲಿ 10ರಿಂದ 15 ದಿನಗಳ ಕಾಲ ಕೆಮಿಕಲ್ ಸ್ಪ್ರೇಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನೊಂದು, ಈ ಜೀರುಂಡೆ ಹುಳುಗಳನ್ನ ಬಿಡೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ತೋಟಕ್ಕೆ ಒಂದು ರೀತಿ ಈ ಸ್ಪ್ರಿಂಕ್ಲರ್ಗಳಿಂದ ಆಗಿರ್ಲಿ ಅಥವಾ ನೀರಾದ್ರೂ ಹಾಯಿಸಿರಿ. ತೋಟ ತೇವದಿಂದ ಕೂಡಿರ್ಬೇಕು. ಮತ್ತೆ ಬೆಳೆಗಳ ಮೇಲೆಯೂ ಕೂಡ ನೀರಿದ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ, ನೀರು ಚಿಮ್ಮಿದ್ರೆ ಅವಾಗ ಏನಾಗುತ್ತೆ, ಈ beetle ಬಗ್ ನೀವು ಬಿಟ್ಟಾಗ ಅಂತಂದ್ರೆ ಈ ಜೀರುಂಡೆ ಹುಳುಗಳನ್ನ ನೀವು ಅಲ್ಲಿ ಅದ್ರ ಮೇಲೆ ಬಿಟ್ಟಾಗ ಏನಾಗುತ್ತೆ, ಅವು ಹೆಚ್ಚು ಹೊತ್ತು ಆ ಎಲೆಗಳ ಮೇಲೆ ಸರ್ವೈವ್ ಆಗುತ್ತೆ, ಎಲೆಗಳ ಮೇಲೆ ಓಡಾಡ್ತಾ ಇರುತ್ತೆ. ಜೀರುಂಡೆ ಹುಳುಗಳನ್ನ ಬಿಡುವಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ತೋಟದಲ್ಲಿ ನೀರು ಹಾಯಿಸಿರಿ, ಸ್ಪ್ರಿಂಕ್ಲರ್ಗಳಿಂದ ಬೆಳೆಗಳ ಮೇಲೆ ಕೂಡ ನೀವು ನೀರು ಕೊಟ್ಟಿರಿ. ನಂತರ ಈ ಜೀರುಂಡೆ ಹುಳುಗಳನ್ನ ಸಂಜೆ ಹೊತ್ತಲ್ಲಿ ನೀವು ನಿಮ್ಮ ತೋಟಕ್ಕೆ ತಂದು ಬಿಟ್ರೆ ಇನ್ನೂ ಉತ್ತಮ. ಯಾಕಂತಂದ್ರೆ ಬಿಸಿಲಿನ ಸಮಯದಲ್ಲಿ ಮುಂಜಾನೆ ಕೊಡೋದು ಕೂಡ ಬೇಡ, ಬಿಸಿಲಿನ ಸಮಯದಲ್ಲೂ ಕೂಡ ಕೊಡಕ್ ಹೋಗ್ಬೇಡಿ. ಸಂಜೆ ಹೊತ್ತಿನಲ್ಲಿ ಈ ಜೀರುಂಡೆ ಹುಳುಗಳನ್ನ ನಿಮ್ಮ ಬೆಳೆಗಳಲ್ಲಿ ಬಿಟ್ರೆ ನೀವು ಉತ್ತಮ ಅಂತ ಹೇಳ್ಬೋದು. ಈ ರೀತಿಯಾಗಿ ಜೀರುಂಡೆ ಹುಳುಗಳ ಮೂಲಕ ಜೈವಿಕವಾಗಿ ಕೀಟಗಳನ್ನ ಹತೋಟಿಗೆ ತಂದ್ರೆ ಒಂದು ದುಡ್ಡು ಉಳಿಯುತ್ತೆ. ಹಾಗೆ ಬೆಳೆಗಳಿಗೆ ನೀವು ಅತಿಯಾಗಿ ಕೆಮಿಕಲ್ ಸ್ಪ್ರೇಗಳನ್ನ ಕೊಡ್ತಾ ಇರೋದ್ರಿಂದ ಬೆಳೆ ಕೂಡ ಹಾಳಾಗ್ತಾ ಇದೆ, ಮಣ್ಣು ಕೂಡ ಕಲುಷಿತ ಆಗ್ತಾ ಇದೆ, ಫಲವತ್ತತೆ ಆಗ್ತಾ ಇದೆ, ಮತ್ತೆ ಉಳಿದಂತಹ ಮಣ್ಣಲ್ಲಿರುವಂತಹ ಜೀವಾಣುಗಳಿಗೂ ಕೂಡ ಎಫೆಕ್ಟ್ ಆಗ್ತಾ ಇದೆ. ಹಾಗಾಗಿ ಜೀರುಂಡೆ ಹುಳುಗಳನ್ನ ತಂದು ಬಿಡಿ, ನೈಸರ್ಗಿಕವಾಗಿ ಕೀಟಗಳನ್ನ ನಿಯಂತ್ರಣ ಮಾಡಿ ನಿಮ್ಮ ಬೆಳೆಗಳನ್ನ ಉಳಿಸ್ಕೊಂಡು ಉತ್ತಮವಾದಂಥ ಇಳುವರಿಯೊಂದಿಗೆ ಅತ್ಯುತ್ತಮವಾದಂಥ ಕೃಷಿಯನ್ನ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಈ ಮಾಹಿತಿಯ ಕುರಿತಾಗಿ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.